ನೀರುಳ್ಳಿ ಮಾಡಬಾರ್ದು.
ನಾ ಮಾಡಿದ್ದಲ್ಲ, ಅವರೇ ಮಾಡಿದ್ದು. ನಾನು ಯಾಕೆ ಮಾಡೋಕ್ಕೆ ಹೋಗಲಿ? ಬಾಯ್.
ಎಂತ ಅಂದರೆ ಇವತ್ತೊಂದು ಎಷ್ಟು ದೊಡ್ಡ ಅನಾಹುತ ಆಗ್ತಿತ್ತಂದರೆ, ಅನಾಹುತ ಆಗಿದೆಯೋ ಇಲ್ಲ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಆದರೆ ನಾನು ಇವತ್ತು ಕಾಲೇ ಮುರ್ಕೊತಾ ಇದ್ದೆ. ಏನಾಯಿತು ಅಂದರೆ, Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ನೈಟ್ ಹೇಳೋ ಟೈಮ್ ಇದು. ನೆನ್ನೆ ನಾನು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋ ಹಾಗಿರಲಿಲ್ಲ. ಸಂಜೆ ಗೋಧಿ ರವೆ ತರಿಸಿದ್ದೆ ನಮ್ಮ ಮನೆಯವ್ರ ಹತ್ರ. ಗೋಧಿ ರವೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಅವರೆಕಾಳಿತ್ತು, ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿಲ್ಲ, ಮತ್ತು ಬೆಳ್ಳುಳ್ಳಿ ಹಾಕಿಲ್ಲ. ನಾನು ಯೂಶ್ವಲಿ ಬೆಳ್ಳುಳ್ಳಿ ಹಾಕಲ್ಲ, ಆದರೆ ಉಪ್ಪಿಟ್ಟಿಗೆ ಈರುಳ್ಳಿ ಇಲ್ದಿದ್ದರೆ ಹೆಂಗಾಗುತ್ತೋ ಅಂತ ನಾನು ಹೆದರ್ತಾ ಮಾಡಿದೆ. ಆದರೆ ತುಂಬಾ ಚೆನ್ನಾಗಾಗಿತ್ತು. ಚಿನ್ನಿ ಹೇಳಿದ್ಲು ತುಂಬ ಟೊಮೆಟೊ ಹಾಕು, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ಲು. ಹಾಗಾಗಿ ನಾನು ಸ್ವಲ್ಪ, ನಾನು ಯಾವಾಗಲೂ ಇದಕ್ಕೆ ಉಪ್ಪಿಟ್ಟಿಗೆ ಟೊಮೆಟೊ ಹಾಕೋದು ತುಂಬ ಕಮ್ಮಿ. ಇವತ್ತು ಅವಳು ಹೇಳಿದ್ಲಂತ ಹಾಕಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ನನಗೆ ಗೋಧಿ ರವೆ ಉಪ್ಪಿಟ್ಟು ಅಷ್ಟು ಇಷ್ಟ ಆಗಲ್ಲ. ನಾನು ಅಕ್ಕಿ ರವೆ ಉಪ್ಪಿಟ್ಟು ಇಲ್ಲ ಬನ್ಸಿ ರವೆ ಬರುತ್ತಲ್ಲ, ಅದ್ರ ಉಪ್ಪಿಟ್ಟು ಮಾತ್ರ ತಿನ್ನೋದು. ಆದರೆ ತುಂಬಾ ಚೆನ್ನಾಗಾಗಿತ್ತು. ಅಮ್ಮ ಅದೇ ಅಂತಾಯಿದ್ರು, ನಾನೀಗ ಇದನ್ನೇ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ನಮ್ಮ ಮನೆಯವ್ರ ಹತ್ರ ತರಿಸ್ದೆ, ಇಲ್ಲಾಂದರೆ ಬನ್ಸಿ ರವೆಲೇ ಮಾಡ್ತಾಯಿದ್ದೆ. ಗೋಧಿ ರವೆ ತಂದಿದ್ದರು, ಅದರಲ್ಲಿ ಉಪ್ಪಿಟ್ಟು ಮಾಡಿ ರಾತ್ರಿ ಮಲಗಿ ಕೂಡ ಆಯಿತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನೆಕ್ಸ್ಟ್ ಡೇ. ಇವತ್ತು ಚಿನ್ನಿ ಹೋಗ್ತಾ ಇದ್ದಾಳೆ. ಹಾಗೆ ನನಗೆ ಇವತ್ತು ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಅಷ್ಟೊಂದು ಕೆಲಸಗಳಿದ್ದಾವೆ. ಯಾಕಂದರೆ ಇವತ್ತು ಕೂಡ ನಾನು ತಿಂಡಿ ಕೊಡಬೇಕು. ಚಿನ್ನಿ ಬಂದಾಗಿಂದ ಬರೀ ಕೆಲಸದವ್ರಿಗೆ ಊಟ ತಿಂಡಿ ಕೊಡೋದೇ ಆಗಿದೆ ನನ್ನ ಕೆಲಸ. ನಿನ್ನೆ ವೀಡಿಯೋದಲ್ಲೇ ಹೇಳಿದ್ದೆ, ಚಿನ್ನಿ ಹೋಗಬೇಕಿದ್ರೆ ಅವಳಿಗೆ ಸ್ವಲ್ಪ ಇಡ್ಲಿಗೆ ಅಂತ ನಾನು ನೆನೆಸಿದ್ದೆ. ಆಮೇಲೆ ನಮ್ಮ ಮನೆಯವರು ಐದರಿಂದ ಆರು ಜನ ತಿಂಡಿಗಿರ್ತಾರೆ ಅಂದ್ರಲ್ವ, ಆಮೇಲೆ ಅವ್ರು ಹೇಳಿದ್ಮೇಲೆ ಮತ್ತೆ ನಾನು ಸ್ವಲ್ಪ ಉದ್ದಿನ ಬೇಳೆನ ಹಾಗೆಯೇ ಸಾಬುದಾನ ಹಾಕಿ ಮಾಡ್ತಾಯಿದ್ದೀನಿ. ಸಾಬುದಾನನ ನೆನೆಸಿದ್ದೆ, ಸಂಜೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಹಾಗೆಯೇ ಇದು ಚಟ್ನಿಗೆ ಸ್ವಲ್ಪ ಇದು ಹಸಿ ಮೆಣಸನ್ನು ನಾನು ಹುರ್ಕೊತಾ ಇದ್ದೀನಿ. ಚಿನ್ನಿಗೆ ನಾನು ಎರಡು ಥರ ತಿಂಡಿನ ಮಾಡಿ ಕಳಿಸ್ತೀನಿ, ಯಾಕಂದರೆ ಅವಳು ಬೇಡ ಒಂದೇ ಥರ ಅಂತಾಳೆ. ನನಗೆ ನಿನ್ನೆ ಅವಳು ಹಂಗೆ ಅಂದಾಗೂ ಸಿಟ್ಟು ಬಂದಿತ್ತು. ಯಾಕಂದರೆ ಬೆಳಗ್ಗೆನೂ ತಿಂದು ಮಧ್ಯಾಹ್ನನೂ ತಿನ್ನೋಕ್ಕಾಗೋದಿಲ್ಲ ಅವಳು. ಮು ಅಂದರೆ ಹೋಗಿ ಮುಟ್ಟೋದೇ ನಾಲ್ಕು ಗಂಟೆ ಆಗಿಬಿಡುತ್ತೆ. ಬೆಳಗ್ಗೆ ಇಡ್ಲಿಗೆ ಮಾಡಿರೋ ಚಟ್ನಿ ಅದು ಬೇಗ ಮಾಡಿರ್ತೀನಿ, ಮತ್ತು ಅದರಲ್ಲೂ ಹಳಸೋದ್ರೆ ಅಂತ ಹೇಳಿ ನಾನು ಎರಡು ಥರ ಮಾಡಿ ಕಳಿಸ್ತೀನಿ. ಬೆಳಗ್ಗೆ ಇಡ್ಲಿ ಇಲ್ಲ ದೋಸೆ ಇದ್ದರೆ ದೋಸೆ ಮಾಡಿ ಕೊಡ್ತೀನಿ. ಮಧ್ಯಾಹ್ನಕ್ಕೆ ಮಾತ್ರ ಯಾವಾಗಲೂ ನಾನು ಟೊಮೆಟೊ ಬಿರಿಯಾನಿನ ಮಾಡಿ ಕೊಡ್ತೀನಿ. ಆಮೇಲೆ ಇವತ್ತು ಸ್ವಲ್ಪ ಜಾಸ್ತಿ ಮಾಡು ಅಂತ ಹೇಳಿದ್ಲು, ಯಾಕಂದರೆ ಚಿನ್ನಿ ಫ್ರೆಂಡ್ ಕೂಡ ಇವತ್ತಿದ್ದಾಳೆ, ಹಾಗಾಗಿ ಅವಳಿಗೂ ಕೂಡ ಸೇರಿ ನಾನು ಟೊಮೆಟೊ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟಷ್ಟೇ ಮಾಡ್ತಾಯಿದ್ದೀನಿ. ಆ ಕಡೆ ಟೊಮೆಟೊ ಬಿರಿಯಾನಿಗೆ ನಾನು ಒಂದು ಟೊಮೆಟೊ, ಹಾಗೆಯೇ ಒಂದು ಸ್ವಲ್ಪ ಬೆಳ್ಳು ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಚೂರೇ ಕಾಯಿ ತುರಿ ಹಾಕಿಬಿಟ್ಟು ಅದನ್ನು ನಾನು ನುಣ್ಣಗೆ ರುಬ್ಕೊತೀನಿ. ಹಾಗೆಯೇ ಇಲ್ಲಿ ನಾನು ಒಂದು ಕುಕ್ಕರಿಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಹಾಗೆಯೇ ಪಲಾವ್ ಎಲೆ ಹಾಕಿದ್ದೀನಿ, ಚಕ್ಕೆ ಹಾಕಿದ್ದೀನಿ, ಲವಂಗ ಅದೆಲ್ಲ ಹಾಕಬೇಕು, ಚಕ್ರ ಮೊಗ್ಗು ಅದೆಲ್ಲ ನಾನು ಈಗ ಹಾಕಬೇಕಿದ್ರೆ ನೆನಪಾಗಲಿಲ್ಲ. ಆಮೇಲೆ ಮತ್ತೆ ನಾನು ಅದನ್ನೆಲ್ಲದನ್ನು ಹಾಕಿದೆ. ನೀವು ಹಾಕಬೇಕಿದ್ರೆ ಒಂದು ನಾಲ್ಕು ಮೆಣಸಿನ ಕಾಳನ್ನು ಕೂಡ ಇದಕ್ಕೆ ಹಾಕಿ. ನಾನು ಬೆಳಗ್ಗೆ ಗಡಿಬಿಡಿಲಿ ಮರ್ತುಬಿಟ್ಟಿದ್ದೆ, ಆಮೇಲೆ ಅದನ್ನು ನಾನು ಸರಿ ಮಾಡಿಕೊಂಡೆ. ಹಾಗೆ ಇಡ್ಲಿ ಹೋದ ಸಲ ಮಾಡಿದಾಗ ಕುಕ್ಕರಲ್ಲಿ ಇಟ್ಟಿದ್ದೆ ಅಲ್ಲ, ಅದು ನೀರೆಲ್ಲ ಬಿದ್ದುಬಿಟ್ಟಿತ್ತು ಇಡ್ಲಿ ಇದ್ರ ಮೇಲೆ. ಅದಕ್ಕೆ ಇವತ್ತು ಇಡ್ಲಿ ಪಾತ್ರೆಲೇ, ಮತ್ತು ಅವರಿಗೂ ಕೂಡ ತಿಂಡಿ ಕೊಡೋದಿತ್ತಲ್ವ, ಇಡ್ಲಿ ಪಾತ್ರೆಲೇ ಒಂದು ಸೆಟ್ಟಷ್ಟು ಇಡ್ಲಿನ ಬೇಯಿಸ್ಬಿಡ್ತೀನಿ ಅಂತ ಹೇಳಿ ಇಡ್ಲಿನೂ ಕೂಡ ಬೇಯಿಸಿದೆ. ಆಮೇಲೆ ಅವಳಿಗೆ ಈಗ ಸಾಂಬಾರಿದ್ದರೆ ಇಡ್ಲಿ ತಿನ್ನೋಕೆ ಚೆನ್ನಾಗಿ ಅನಿಸುತ್ತೆ, ಬರೀ ಚಟ್ನಿ ಆಗಿರೋದ್ರಿಂದ ನಾನು ಅವಳಿಗೆ ಏನು ಮಾಡಿದೆ, ನೆನ್ನೆ ಹಣ್ಣು ಮೆಣಸನ್ನ ಹುರಿದಿದ್ದೆ ಅಲ್ಲ, ಅದನ್ನು ಕೂಡ ನಾನು ರುಬ್ಬಿರಲಿಲ್ಲ, ಚಟ್ನಿ ಮಾಡಿರಲಿಲ್ಲ, ಇವತ್ತು ಅದನ್ನು ಮಾಡ್ತೀನಿ. ಮತ್ತು ಇಡ್ಲಿಗೆ ನಾನು ಈರುಳ್ಳಿ ಹಾಕಿ ಇಡ್ಲಿನ ಮಾಡಿ ಕೊಡ್ತಾಯಿದ್ದೀನಿ. ಈರುಳ್ಳಿ ಇಡ್ಲಿ ಮತ್ತು ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಗಟ್ಟಿ ರುಬ್ಬಿ ಕೊಟ್ಟರೆ ಸ್ವಲ್ಪ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕನೂ ಹಳಸೋದಿಲ್ಲ, ಚೆನ್ನಾಗಿರುತ್ತೆ. ಅವಳು ಇಲ್ಲೂ ಒಂದೆರಡು ಇಡ್ಲಿ ತಿಂದು ಆಮೇಲೆ ಅಲ್ಲಿ ಹತ್ತು ಹತ್ತುವರೆ ಅಷ್ಟೊತ್ತಿಗೆ ಮತ್ತೆ ಟ್ರೈನಲ್ಲೂ ಒಂದು ಸಲ ತಿಂಡಿನ ತಿಂತಾಳೆ. ಆಮೇಲೆ ಎರಡು ಗಂಟೆ ಮೂರು ಗಂಟೆಗೆ ಊಟ ಮಾಡ್ತಾಳೆ. ಆದರೆ ಇವತ್ತೇನೆಂದರೆ ಅವಳದು ಟ್ರೈನು ಬೇಗ ಹೋಯಿತು, ಹಾಗಾಗಿ ಅವಳು ಊಟ ಮಾಡಲಿಲ್ಲಂತೆ. ಮೂರು ಗಂಟೆಗೆಲ್ಲ ಮೈಸೂರು ತಲುಪಿಬಿಡ್ತಂತೆ. ಹಾಗಾಗಿ ಅವಳ ಫ್ರೆಂಡ್ ಕೂಡ ನಾನು ಕಾಯ್ತಿರ್ತೀನಿ ಅಂತ ಹೇಳಿದ್ಲಂತೆ. ಅಲ್ಲಿ ಮೂರುವರೆಗೆ ಹಾಸ್ಟೆಲಿಗೆ ಹೋಗಿಯೇ ಊಟ ಮಾಡಿದೆ ಅಂತ ಹೇಳಿದ್ಲು. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ.
ಈ ಕಡೆ ಬಿರಿಯಾನಿಗೆ ನಾನು ಈರುಳ್ಳಿನ ಹುರಿಯೋದಕ್ಕೆ ಹಾಕಿದ್ದೆಲ್ಲ, ಈರುಳ್ಳಿ ಈ ಥರ ಕೆಂಪಾಗಬೇಕು, ಕೆಂಪಲ್ಲ ಸ್ವಲ್ಪ ಕೆಂಪಿಗಿಂತನೂ ಜಾಸ್ತಿ ಆದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಅದು ಅಷ್ಟು ಬೆಂದ ನಂತರ ನಾನು ಪುದೀನ ಹಾಗೆಯೇ ತರಕಾರಿಗಳನ್ನ ಮಿಕ್ಸ್ ಮಾಡಿದ್ದೀನಿ. ಕ್ಯಾರೆಟ್ ಇರಲಿಲ್ಲ ನನ್ನ ಹತ್ರ, ಬೀನ್ಸ್ ಮತ್ತು ಆಲೂಗಡ್ಡೆ ಹಾಗೆ ಸ್ವಲ್ಪ ಬಟಾಣಿ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ನಾನು ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ, ಆಮೇಲೆ ಕೊತ್ತಂಬರಿ ಪುಡಿನ ಹಾಕಿದ್ದೀನಿ. ಆಮೇಲೆ ಅಚ್ಕಾರದ ಪುಡಿ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ಮಸಾಲ ಬಿಡೋ ತನಕ ಅದು ಚೆನ್ನಾಗಿ ಎಣ್ಣೆ ಬಿಡಬೇಕು. ಆನಂತರ ಸ್ವಲ್ಪನೇ ಉಪ್ಪು ಹಾಕ್ತೀನಿ. ಟೊಮೆಟೊ ಏನಾದರೂ ಹುಳಿ ಇಲ್ಲ ಅಂದರೆ ಒಂದು ಸ್ವಲ್ಪ ಮೊಸರನ್ನ ಕೂಡ ಒಂದು ಚಮಚದಷ್ಟು ಆ್ಯಡ್ ಮಾಡಿ. ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಇವತ್ತು ನನಗೆ ಗಡಿಬಿಡಿ ಆಗಿತ್ತಲ್ವ, ಹಾಗಾಗಿ ನಾನು ಮೊಸರನ್ನ ಹಾಕಿಲ್ಲ. ನೀವು ಯಾರಾದರೂ ಮಾಡೋದಿದ್ದರೆ ಹಾಕಿ. ಮಕ್ಕಳೇನಾದರೂ ಈ ಥರ ಟ್ರೈನಿಗೆ ಹೋಗೋರಿದ್ದರೆ ಇದನ್ನು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ಸಂಜೆ ತನಕನೂ ಹಾಳಾಗೋದಿಲ್ಲ. ಹಾಗಾಗಿ ನಾನು ಅವಳಿಗೆ ಅದನ್ನು ಮಾಡಿಕೊಡ್ತೀನಿ. ನೋಡ್ಬೋದು, ಖಾರ ಚಟ್ನಿನೂ ಕೂಡ ಇವತ್ತು ರುಬ್ತಾ ಇದ್ದೀನಿ. ನೆನ್ನೆ ಮೆಣಸನ್ನ ಹುರಿದಿಟ್ಕೊಂಡಿದ್ದೆ, ಈಗ ಉಪ್ಪು ಹುಳಿ ಹಾಕಿ ಇದನ್ನು ರುಬ್ತಾ ಇದ್ದೀನಿ. ಬೆಲ್ಲನ ಮುಂಚೆ ಹಾಕಬಾರ್ದು, ಕೊನೆಗೆ ಅದನ್ನು ಬೆಲ್ಲ ಹಾಕಬೇಕಾಗುತ್ತೆ. ಬೆಲ್ಲ ಹಾಕಿದ್ರೆ ನುರಿಯೋದಿಲ್ಲ. ಆದರೂ ಇದೇನು ಗೊತ್ತಾ, ಮಿಕ್ಸಿಲಿ ಆ ಬೀಜ ಅಷ್ಟು ಚೆನ್ನಾಗಿ ನುರಿಯೋದಿಲ್ಲ. ರುಬ್ಬೋ ಕಲ್ಲಲ್ಲಿ ರುಬ್ಬಿದ್ರೆ ಮಾತ್ರ ಬೀಜ ಚೆನ್ನಾಗಿ ನುರಿಯುತ್ತೆ. ಚಿನ್ನಿ ಏನಾದರೂ ಒಯ್ತಾಳೇನೋ ಅಂತೇಳಿ ನಾನು ಖಾರ ಚಟ್ನಿನ ಮಾಡಿದೆ, ಅವಳೇನು ಒಯ್ಲಿಲ್ಲ. ಸ್ವಲ್ಪ ಸ್ವೀಟ್ ಸ್ವೀಟ್ ಮಾಡಿದ್ದೆ, ಆದರೆ ಅವಳು ಒಯ್ಲಿಲ್ಲ. ಮತ್ತು ನಾನು ತುಂಬ ಒತ್ತಾಯ ಮಾಡಲಿಲ್ಲ. ಹಾಗೆಯೇ ಈ ಕಡೆ ಸಾಂಬಾರಿಗೆ ಕೂಡ ನಾನು ಈರುಳ್ಳಿ ಹಾಗೆಯೇ ಟೊಮೆಟೊನ ಹುರ್ಕೊತಾ ಇದ್ದೀನಿ. ಮಧ್ಯಾಹ್ನ ಇವತ್ತು ಊಟ ಕೊಡೋದಿಲ್ಲ, ಬರೀ ಬೆಳಗ್ಗೆ ಮಾತ್ರ ತಿಂಡಿ ಕೊಡೋದಿದೆ. ಇಡ್ಲಿ ನೋಡ್ಬೋದು ಬೆಂದಿದೆ, ಒಂದು ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು. ನಾನು ಯಾವ ಇವತ್ತು ಎಲ್ಲ ಇಡ್ಲಿನೂ ಇದರಲ್ಲೇ ಮಾಡ್ತೀನಿ. ಅವತ್ತೊಂದು ಸಲ ಇಡ್ಲಿ ಮಾಡಿದಾಗ ಅದು ಇಡೋದು ಹೆಂಗೋ ಸೊಟ್ಟ ಆಗಿ ಎಲ್ಲ ಇಡ್ಲಿ ಒಂಥರ ಶೇಪೇ ಇರಲಿಲ್ಲ. ಹಾಗಾಗಿ ಇದರಲ್ಲೇ ಮಾಡೋಣ ಅಂತ. ಇದು ಇಪ್ಪತ್ತೆರಡು ಬೌಲ್ ಇದೆ ನನ್ನ ಹತ್ರ, ಅದು ಇಪ್ಪತ್ತೆರಡು ಇದೆ. ಹಾಗಾಗಿ ಮತ್ತೆ ಅದನ್ನು ಇಡಲಿಲ್ಲ, ಇವತ್ತು ಇದನ್ನೇ ಇಟ್ಟೆ. ನೋಡಿ ಇಡ್ಲಿ ಇದು ಸಾರಿ ಖಾರ ಚಟ್ನಿ ಕೂಡ ರೆಡಿ ಆಯಿತು. ಅದನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ನಾನು ಬೇಯಿಸಿದ್ದೀನಿ ಅಷ್ಟೇ. ಹಾಗೆಯೇ ಈ ಕಡೆ ಬಿರಿಯಾನಿ ಕೂಡ ರೆಡಿ ಆಯಿತು. ಇದಕ್ಕೆ ಮೇಲಿಂದ ಬೇಕಿದ್ದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಬೋದು. ಬಿರಿಯಾನಿಗೆ ಅವಳು ಬಜ್ಜಿ ಏನು ಮಾಡ್ಕೊಂಡು ಹೋಗೋದಿಲ್ಲ. ನಂದಿನಿಯವ್ರ ಮೊಸರು ಇರುತ್ತೆ ಗೊತ್ತಾ, ನಂದಿನಿಯವ್ರ ಮೊಸರು ಹಾಗೆಯೇ ಈ ಬಿರಿಯಾನಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಒಂದ್ಸಲ ಮೊಸರು ಬಜ್ಜಿ ಹಚ್ಕೊಂಡು ತಿನ್ನೋದಕ್ಕಿಂತನೂ ಈ ಥರ ಮೊಸರು ಮತ್ತು ಬಿರಿಯಾನಿ ತಿನ್ನೋಡಿ. ನಾನು ನಮ್ಮ ಮನೆಯವರು ಈಗ ಎಲ್ಲಾದರೂ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊತೀವಲ್ಲ, ನಮ್ಮ ಮನೆಯವ್ರಿಗೆ ಹೇಳ್ತೀನಿ ನನಗೆ ನಂದಿನಿಯವ್ರ ಮೊಸರು ತೊಗೊಬನ್ನಿ ಅಂತ. ನಂದಿನಿ ಮೊಸರು ತುಂಬಾ ಚೆನ್ನಾಗಿರುತ್ತೆ, ತುಂಬ ಸ್ವೀಟಾಗಿರುತ್ತೆ. ನನಗೆ ಊರಿನ ಮೊಸರುಕ್ಕಿಂತನೂ ಅಮ್ಮನ ಮನೆ ಮೊಸರುಕ್ಕಿಂತನೂ ನಂದಿನಿಯವ್ರ ಮೊಸರೇ ಸ್ವಲ್ಪ ಇಷ್ಟ ಆಗುತ್ತೆ. ನಾನು ಬಿರಿಯಾನಿ ಮಾಡಿದಾಗೆಲ್ಲ ನಮ್ಮ ಮನೆಯವ್ರ ಹತ್ರ ನಂದಿನಿ ಮೊಸರು ತರಿಸ್ಕೊಂಡು ತಿಂತೀನಿ. ನಾನು ಪಾಪ ನಮ್ಮ ಮನೆಯವರಿಗೆ ಟೀನ ಅವಾಗಿಂದ ಮಾಡಿಕೊಟ್ಟೇ ಇರಲಿಲ್ಲ. ಪಾಪ ಅವ್ರು ಅವಾಗಿಂದ ಕೇಳ್ತಾಯಿದ್ರು. ನನಗೇನಂದರೆ ಚಿನ್ನಿಗೆಲ್ಲಿ ಅಡುಗೆ ಲೇಟಾಗಿಬಿಡುತ್ತೋ ಅಂತ ಒಂದು ನಿಮಿಷ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಅವಾಗಿಂದ ಹೇಳ್ತಾ ಇದ್ದೆ, ಇವಾಗ ಅವರಿಗೆ ಟೀ ಮಾಡಿ ಕೊಟ್ಟಿದ್ದೀನಿ. ಚಿನ್ನಿಗೆ ಬೇಗ ತಿನ್ನು ಅಂತಿದ್ದಾರೆ, ಯಾಕಂದರೆ ಇವತ್ತು ಲೇಟಾಗಿ ಹೋಗಿತ್ತು, ಏಳು ಕಾಲಾಗಿ ಹೋಗಿತ್ತು. ಆದರೆ ಚಿನ್ನಿ ಹೇಳ್ತಾಯಿದ್ಲು ಟ್ರೈನ್ ಬರೋದು ಇವತ್ತು ಡಿಲೇ ಆಗುತ್ತೆ ಅಂತ. ಆದರೆ ಟ್ರೈನ್ ಇವತ್ತು ಬೇಗ ಬಂತು. ಅದ್ರ ಕತೆ ಏನು ಅಂತ ಆಮೇಲೆ ಮತ್ತೊಂದು ಸಲ ಹೇಳ್ತೀನಿ. ನಮ್ಮ ಚಿನ್ನಿ ಏನು ಗೊತ್ತಾ, ನಾನೇ ಲೇಟು ಅಂದರೆ ತಿಂಡಿ ತಿನ್ನೋದು, ಅವಳು ನನಗಿಂತ ಲೇಟು. ನಿಧಾನ ತಿಂತಾಯಿದ್ದು. ಅವ್ರ ಡ್ಯಾಡಿ ಬೈತಾಯಿದ್ರು. ನಾನು ಚಿನ್ನಿಗೆ ಯಾವಾಗಲೂ ಹೇಳ್ತೀನಿ ಗೊತ್ತಾ, ಅವಳಿಗೆ ಜವಾಬ್ದಾರಿನೇ ಇಲ್ಲ ಅಂತ. ಏನಂದರೆ ಅವ್ರ ಡ್ಯಾಡಿ ನೀರು ಬಾಟ್ಲು ಯಾಕೆ ತಂದಿಲ್ಲ ಅಂತ ಜೋರು ಮಾಡಿದ್ರು. ಬರಬೇಕಿದ್ರೆ ಹೇಗೆ ಬಂದೆ ಅಂತ ಕೇಳಿದ್ರು. ಬರಬೇಕಿದ್ರೆ ಅವಳು ನೀರು ತಂದಿರಲಿಲ್ಲ ಅಂತೆ. ಇಲ್ಲಿಂದ ಹೋಗಬೇಕಿದ್ರು ಕೂಡ ನೀರಿನ ಬಾಟ್ಲು ನಮ್ಮ ಹತ್ರ ಯಾವುದೂ ಇಲ್ಲ ಈಗ, ಇಲ್ಲ ಅಂತ ಹೇಳಿದೆ ನಾನು. ಹಾಗೆ ಹೋದ್ಲು. ಆಮೇಲೆ ಅವ್ರು ಅಲ್ಲಿ ನೀರನ್ನು ಕೊಡಿಸಿದ್ರಂತೆ. ಅದಕ್ಕೆ ಹೇಳಿದ್ದೀನಿ ನೆಕ್ಸ್ಟ್ ಸಲ ಬರಬೇಕಿದ್ರೆ ವಾಟ್ರ್ ಬಾಟ್ಲು ನೀನು ಕೊಡಿಸಿರೋದನ್ನು ತಗೊಂಬರ್ಬೇಕು ಅಂತ ಹೇಳಿ. ಒಂದು ವಾಟ್ರ್ ಬಾಟ್ಲ್ ಇರಲ್ಲ, ಒಂದು ಲೋಟ ಇರಲ್ಲ, ಒಂದು ತಟ್ಟೆ ಇರಲ್ಲ, ಎಲ್ಲ ಕಳಿ ಕಳಿ ಕಳೀತಿರ್ತಾಳೆ. ನಾನು ಅದೇ ಅಂತೀನಿ, ಅವಳಿಗೆ ಒಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಅಂತ.
Hello, good morning. ಚಿನ್ನಿ ಈಗ ಹೋದ್ಲು. ಇವತ್ತು ನನಗೆ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ ಅವಳನ್ನ, ಯಾಕಂದರೆ ಬೇಜಾರು ಬೇಜಾರು ಥರ ಆಗುತ್ತೆ. ಇವತ್ತು ಒಂದಿನ ಇದ್ದು ನಾಳೆ ಹೋಗುವಂತ ಹೇಳಿದ್ರೆ ಇಲ್ಲ, ಇವತ್ತೇ ಹೋಗ್ತೀನಿ ಹೋಗ್ತೀನಿ ಅಂತ ಹೋದ್ಲು. ಹಾಗೆ ನಿನ್ನೆ ಶ್ರೇಯುದು ಗುರುವಾರ ಆಗಿತ್ತು. ನಿನ್ನೆ ಫೋನು ಮಾಡಿಲ್ಲ ಅವನು. ಫೋನೇನೋ ಕಾರ್ಡು ಏನೋ ಇದಾಗಿದೆ ಅಂತ, ರೀಚಾರ್ಜ್ ಹೋಗಿದೆ ಅಂತ ಹೋದ ವಾರನೂ ಮಾಡಿಲ್ಲ, ಈ ವಾರನೂ ಮಾಡಿಲ್ಲ. ನಾನು ಅದನ್ನೇ ಬೈತಾ ಇದ್ದೆ ನಮ್ಮ ಮನೆಯವರಿಗೆ, ನಾವು ಅದೇ ಏನಾದರೂ ಫೀಸ್ ಕಟ್ತಿದ್ರೆ ಹಂಗೆ ಬಿಡ್ತಾರ ನಮಗೆ ಅಂತ ಹೇಳಿ. ಆಮೇಲೆ ನಿನ್ನೆ ಸಂಜೆ ಫೋನ್ ಮಾಡಿ ಕೂಡ ಹೇಳಿದ್ದೀವಿ, ಇವತ್ತೇನಾದ್ರು ರೀಚಾರ್ಜ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೆಳಗ್ಗೆ ಮಾಡಿದ್ರೆ ಎತ್ತಲಿಲ್ಲ, ಸಂಜೆ ಮಾಡಿದ್ರೆ ಬ್ಯುಸಿ ಅಂತೇಳಿ ಆಮೇಲೆ ಎಷ್ಟೊತ್ತಿಗೋ ಮಾಡಿ ಹೇಳಿದ್ರು. ಇವತ್ತು ಕೊಡ್ತೀನಿ ಅಂದಿದ್ದಾರೆ. ಇವತ್ತೆಲ್ಲರೂ ಕೊಡದೇ ಇದ್ದರೆ ನಾನೇ ಫೋನ್ ಮಾಡಿ ಇಸ್ಕೊಂಡು ಇದು ಮಾಡೋಣ ಅಂತ ಇದ್ದೀನಿ. ನಂಗೆ ಬೇ ನಾವು ಕಾಯೋದೇ ವಾರಕ್ಕೊಂದ್ಸಲ ಫೋನಿಗೆ, ಅದನ್ನು ಹಿಂಗೆ ಕಲ್ಲು ಹಾಕಿ ಕೊಡ್ತಾರೆ. ಹೋದ ವಾರನೇ ಆಗಿಲ್ಲ ಅಂತ ಈ ವಾರ ಮಾಡೋಕ್ಕಾಗಲ್ವ ಹಾಗಾದರೆ ರೀಚಾರ್ಜನ್ನ? ಅದೇ ನಾವು ಏನಾದ್ರು ಫೀಸ್ ಕಟ್ಟಿಲ್ಲ ಅಂದರೆ ಎಷ್ಟು ಗಲಾಟೆ ಮಾಡ್ತಾರೆ. ನಂಗೆ ಸಿಟ್ಟು ಬರುತ್ತೆ ಈ ವಿಷಯದಲ್ಲಿ. ಸ್ಕೂಲ್ ಅವ್ರದ್ದೆಲ್ಲ ಹೆಂಗೆ ಗೊತ್ತಾ, ಸೇರ್ಸೋ ತನಕ ಮಾತ್ರ ನಮ್ಮ ಹವ, ಸೇರ್ಸೋದ್ಮೇಲೆ ಅವ್ರದ್ದೇ ಹವ. ಅವರು ಅವ್ರು ಏನು ಹೇಳಿ ರೂಲ್ ತರ್ತಾರೆ ಅದಕ್ಕೆ ನಾವೆಲ್ಲದಕ್ಕೂ ಒಪ್ಕೋಬೇಕಾಗುತ್ತೆ. ನಂಗೆ ಇದೊಂದು ವಿಷಯದಲ್ಲಿ ಬೇಜಾರಾಯಿತು. ನಾವು ಕಾಯ ಫೋನಿಗಾಗಿ ಹುಚ್ಚರ ಥರ ಕಾಯ್ತಿರ್ತೀವಿ.
ಬೇಜಾರಾಗ್ತಾ ಇದೆ. ಅವಳು ಹೋದ್ಲ,
ಬೇಜಾರಾಗ್ತಾ ಇದೆ. ಅವಳಿಗಿರೋ ಅಂದ್ವಿ, ಅವಳು ಇಲ್ಲ ನಾನು ಇಲ್ಲಿದ್ದರೆ ಓದಲ್ಲ ಅಂತ. ಅವಳ ಫ್ರೆಂಡು ಕೂಡ ಬಂದಿದ್ದಾಳಂತೆ. ಹಾಗಾಗಿ ಅವಳು ನಿನ್ನೆಯಿಂದ ಬಾ ಬಾ ಅಂತ ಇದ್ಲು, ಹಾಗೆ ಹೊರಟ್ಲು ಅವಳು. ಕೆಲಸ ಆಯಿತು. ಕೆಲಸ ಆಯಿತು ಅಂದರೆ ಕಾಯಿ ತುರ್ಕೊಂಡು ಚಟ್ನಿ ಮಾಡಬೇಕು. ಇಡ್ಲಿ ಇನ್ನೊಂದು ಒಯ್ದು ಇಟ್ಟಿದ್ದೀನಿ. ನನಗೆ ನಮ್ಮ ಮನೆಯವ್ರು ಹೋಗಿ ಫೋನ್ ಮಾಡೋ ತನಕ ಡೌಟ್ ಅದೇ, ಅವರೇ ಹೊಯ್ದಿದ್ದಾರೆ, ಅರ್ಧ ಹೊಯ್ದರು, ಆಮೇಲೆ ನಾನು ಹೊಯ್ದು ಇಟ್ಟೆ ಅದನ್ನು. ಐದುವರೆಗೆ ಎದ್ದಿದ್ದೀನಲ್ಲ, ಟೀ ಕುಡಿಯೋಣ ಕುಡಿಯೋಣ ಅನ್ನಿಸ್ತಾ ಇದೆ. ಆ ಟೈಮ್ ಬಂದ ತಕ್ಷಣ ಗಂಟೆ ಹೊಡಿಯೋಕ್ಕೆ ಶುರುವಾಗುತ್ತೆ, ಟೀ ಕುಡಿ ಕುಡಿ ಅಂತೇಳಿ. ಒಂದು ಹತ್ತು ನಿಮಿಷ ಬಿಟ್ಟು ಟೀ ಕುಡಿತೀನಿ. ಕಾಯಿ ತುರ್ಕೊಬಂದು ಟೀ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಈಗ ಸಾಂಬಾರಿನ ಖಾರನೂ ಒಂದು ಸ್ವಲ್ಪ ಇದೆ, ಹಾಗಾಗಿ ಸಾರಿನ ಖಾರನೂ ಕೂಡ ಸ್ವಲ್ಪ ಮಾಡಿದ್ದೀನಿ. ಬೂದುಗುಂಬಳಕಾಯಿ ಇದೆ, ಬೂದುಗುಂಬಳಕಾಯಿ ಒಳಗೆ ತರಬೇಡಿ ಅಂದಿದ್ರಲ್ಲ, ಶೆಡ್ಡಲ್ಲೇ ಇದೆ, ನಮ್ಮದೇ ಬಿಟ್ಟಿದ್ದಿದೆ, ಅದನ್ನೇ ಅಲ್ಲೇ ಕಟ್ ಮಾಡ್ಕೊಂಡು ಬರ್ತೀನಿ. ಸೋರೆಕಾಯಿ ಇದೆ, ಸೋರೆಕಾಯಿ ಸಾಸಿವೆ ಚೆನ್ನಾಗಾಗುತ್ತೆ, ಹಾಗಾಗಿ ಸೋರೆಕಾಯ್ದು ಮಾಡಲ್ಲ. ಒಂದು ಬೂದುಗುಂಬಳಕಾಯಿ ಇದೆ, ಅರ್ಧ ಸೌತೆಕಾಯಿ ಇದೆ, ಅದನ್ನು ಹಾಕಿನೇ ಸಾಂಬಾರು ಮಾಡ್ತೀನಿ. ಮಧ್ಯಾಹ್ನಕ್ಕೂ ಸೇರಿ ಮಾಡಿಬಿಡ್ತೀನಿ ಅಷ್ಟೇ, ಮತ್ತೇನೂ ಇಲ್ಲ. ಇವತ್ತೇನು ಮಾಡೋಕ್ಕೆ ಬೇಡ ಥರ ಅನಿಸ್ತಾ ಇದೆ. ಆದರೆ ಕೆಲಸ ಮಾತ್ರ ರಾಶಿ ಇದೆ. ಚಿನ್ನಿ ಮೇಲೆಲ್ಲ ಕ್ಲೀನ್ ಮಾಡಿ ಈ ಮಿಷನ್ ಹಾಕಿ ಹೋಗಿದ್ದಾಳದೆ. ನಾನು ಅಂದೆ ಯಾಕೆ ಇಷ್ಟು ಬೇಗ ಹಾಕಿದೆ ಅಂತ ಹೇಳಿ. ಮತ್ತಲ್ಲೇ ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ಲಾ, ಕ್ಲೀನ್ ಮಾಡಿದಳು, ಮಿಷನ್ನು ಹಾಕಿದ್ದೀರಿ ಅಂತ ಹಾಕಿ ಹೋದ್ಲು. ನಮ್ಮನೆ ಟೋಪಿ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ನಿನ್ನೆ ಮತ್ತೆ ಸಂಜೆ ಹೋಗಿ ಒಂದಷ್ಟು ದಿನಸಿ ತೊಗೊಬಂದ್ವಿ. ಬೇಳೆಗಳೇ ಖಾಲಿ ಆಗ ಖಾಲಿ ಆಗಿಬಿಟ್ಟಿತ್ತು. ಅಡುಗೆ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಅದಕ್ಕೆ ಹೋಗಿ ಒಂದು ಐದು ಕೆ ಜಿ ಮೊಸರು ದಾಲು, ಐದು ಕೆ ಜಿ ಏನದು ಬೇಳೆನ ತೊಗೊಬಂದೆ. ಆದರೆ ಬಿಸಿಲೇ ಇಲ್ಲ, ಒಣಗ್ಸೋಣ ಅಂದರೆ ಒಣಗಿಸಿ ಇಟ್ಕೊಳ್ಳೋಣ ಅಂತ ಹೇಳಿ, ಇನ್ನೂ ಜಾಸ್ತಿ ಆಗುತ್ತೆ ರೇಟು ಅಂತ ಹೇಳ್ತಾ ಇದ್ರು. ಸಾಕಾ ಅಂತ ಅಂದರು, ಸಾಕು ಅಂದೆ. ಬಿಸಿಲು ಇಲ್ಲಲ್ಲ, ಹಾಗಾಗಿ ಒಣಗ್ಸೋದು ಎಂತಕ್ಕೆ ಅಂತ ಹೇಳಿ.
ಹಾಗೆ ನಾನು ಕಾಯಿ ತುರ್ಕೊಂಡು ಬಂದೆ. ಅಷ್ಟೊತ್ತಿಗೆ ಚಿನ್ನಿ ಕೂಡ ಫೋನ್ ಮಾಡಿದ್ಲು, ಟ್ರೈನ್ ಹೊರಟು ಬಿಡ್ತು ಅಂತೇಳಿ. ಇವತ್ತು ಏಳುವರೆಗೇ ಟ್ರೈನ್ ಹೊರಟಿದೆ. ಆದರೆ ಅವಳು ಮೊಬೈಲಲ್ಲಿ ಇಲ್ಲಿ ಟ್ರೈನು ಡಿಲೇ ಅಂತ ತೋರಿಸ್ತಾ ಇತ್ತು. ಅದೇನು ಗೊತ್ತಾ, ಟ್ರೈನು ಟ್ರೈನ್ ಒಳಗೆ ಕುತ್ಕೊಂಡ್ರೆ ಮಾತ್ರ ನಿಮಗೆ ಟ್ರೈನ್ದು ಟೈಮಿಂಗ್ಸು ಅದು ಎಲ್ಲ ನೀಟಾಗಿ ಗೊತ್ತಾಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಆದರೆ ಒಂದು ಒಳ್ಳೆಯದಾಯಿತು, ಯಾಕಂದರೆ ನಮ್ಮ ಮನೆಯವರು ಪಾಪ ಕೆಲಸ ಇತ್ತು ಇವತ್ತು, ನನಗೆ ಬಿಡು ಅಂತ ತುಂಬ ಹೇಳಿದ್ರು ಅವರು. ಆದರೆ ನನಗೆ ಗೊತ್ತಲ್ವ, ಈಗ ಬೆಳಗ್ಗೆ ತಿಂಡಿ ಮಾಡೋದು ಅಷ್ಟು ಜನರಿಗೆ ಹೆಂಗೆ ನಾನು ಮಾಡಲಿ, ಹೋಗಿ ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಗುತ್ತೆ, ಇವ್ರಿಗೆ ಒಂಬತ್ತು ಗಂಟೆಗೆ ತಿಂಡಿ ಕೊಡಬೇಕು. ಅದೆಷ್ಟು ಬೇಗ ಎದ್ರೂ ಅಷ್ಟು ಮುಂಚೆ ಅಂತೂ ನಂಗೆ ಮಾಡ್ಕೊಡೋಕೆ ಆಗ್ತಿರಲಿಲ್ಲ. ಹಾಗಾಗಿ ಇಲ್ಲ ಇವತ್ತು ನೀವೇ ಬಿಡಿ ಅಂತ ಅಂದೆ. ಆಮೇಲೆ ಕೆಲಸದವರಿಗೆಲ್ಲ ಫೋನ್ ಮಾಡಿಕೊಂಡು ಹೇಳಿದ್ರು. ಹಾಗೆ ತೊಗರಿಬೇಳೆ ಒಂದು ಐದು ಕೆ ಜಿ, ಮೊಸರು ದಾಲ್ ಒಂದು ಐದು ಕೆ ಜಿ ತಂದಿದ್ದಾರೆ. ನಮಗೆ ಈಗ ಕೆಲಸದವ್ರು ಇರ್ತಾರಲ್ವ, ಇವಾಗ ಜಾಸ್ತಿ ಬೇಕಾಗುತ್ತೆ. ಅದು ಎಷ್ಟು ಬೇಗ ಬೇಗ ದಿನಸಿಗಳು ಖಾಲಿ ಆಗ್ತವೆ ಅಂದರೆ, ಇಲ್ಲ ಅಂದರೆ ನಮ್ಮ ಮನೆಯವರೇ ಹೇಳ್ತಾರೆ, ಯಾಕೆ ಏನು ದಿನಸಿ ಬರೆಯೋದೇ ಇಲ್ಲಲ್ಲ ಅಂತ ಹೇಳ್ತಾರೆ. ಯಾಕಂದರೆ ನಾನು ಬೇಳೆಗಳನ್ನೆಲ್ಲ ಎಲ್ಲ ತಗೊಂಡ್ಬಿಟ್ಟಿರ್ತೀನಿ ಜಾಸ್ತಿ ಜಾಸ್ತಿಯಾಗಿ. ಮುಖ್ಯವಾಗಿ ಖರ್ಚಾಗೋದೇ ಇದಲ್ವ, ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಆ ಥರದ್ದು. ಅದನ್ನೇ ನಾನು ಜಾಸ್ತಿ ಜಾಸ್ತಿ ಕೊಂಡಿಟ್ಕೊಂಡ್ಬಿಟ್ಟಿರ್ತೀನಿ. ಹಾಗಾಗಿ ನನಗೆ ಪದೇ ಪದೇ ಹೋಗಿ ದಿನಸಿ ತರೋ ಅವಶ್ಯಕತೆ ಏನಿರೋದಿಲ್ಲ. ಹಾಗೆ ಈಗ ಸಾಂಬಾರಿಗೆ ನಾನು ಬೇಳೆನ ಬೇಯೋದಕ್ಕೆ ಹಾಕ್ತೀನಿ. ಬುದ್ಗುಂಬಳಕಾಯಿ ಹೆಚ್ಚಿ ಸಾಂಬಾರು ಮಾಡ್ತೀನಿ ಅಂದೆಲ್ಲ, ಸೌತೆಕಾಯಿ ಇತ್ತು, ಹಾಗೆಯೇ ಒಂದು ಕಾಲು ಭಾಗದಷ್ಟು ಸೋರೆಕಾಯಿ ಇತ್ತು, ಹಾಗಾಗಿ ಅದನ್ನೇ ಹಾಕಿ ಸಾಂಬಾರು ಮಾಡೋಣ. ಹಾಗೆ ಸೊಪ್ಪಿತ್ತು, ಸೊಪ್ಪನ್ನು ಹಾಕಿ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಒಂದೇ ಹೊತ್ತಿಗಲ್ವ, ಸುಮ್ಮನೆ ಯಾಕೆ ಅಷ್ಟೆಲ್ಲ ಹಾಕಿ ಮಾಡೋದು ಅಂತೇಳಿ. ಹಾಗಾಗಿ ಟೊಮೆಟೊ ಮತ್ತು ಈರುಳ್ಳಿ ಹಾಗೆಯೇ ಪಾಲಕ್ ಸೊಪ್ಪಿತ್ತು, ಅದನ್ನು ಹಾಕಿ ನಾನೀಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಪಾಲಕ್ಕಲ್ಲ ಇದು, ಊರಿಂದ ತಂದಿರೋದು, ಅದು ಗಿಡಬಸಲೆ ಅಂತಾರಲ್ವ, ಅದಿತ್ತು. ನನಗೆ ಈ ಹೆಚ್ಚಿದಾಗ ನೋಡಿದ್ರೆ ಅದು ಪಾಲಕ್ ಸೊಪ್ಪು ಥರ ಅನ್ನಿಸ್ತಾಯಿತ್ತು, ಹಾಗಾಗಿ ಹಾಗೆ ಅಂದೆ. ಹಾಗೆ ಈರುಳ್ಳಿ ಹಾಕಿದ್ದೀನಿ, ಇದಿಷ್ಟನ್ನು ಹಾಕಿ ಸಾಂಬಾರನ್ನು ಮಾಡ್ತೀನಿ. ಹಾಗೆಯೇ ಚಟ್ನಿನೂ ಕೂಡ ರುಬ್ಬಿ ಆಯಿತು, ಕಾಯಿ ತುರ್ಕೊ ಬಂದಿದ್ದೆ ಅಲ್ಲ, ಚಟ್ನಿನ ಅವ್ರು ಒಯ್ಯೋ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ಯಾಕಂದರೆ ಮತ್ತೆ ಇನ್ನೊಂದು ಪಾತ್ರೆಗೆ ಹಾಕು, ಆನಂತರ ಬಾಕ್ಸಿಗೆ ಹಾಕು, ಹಾಗಾಗುತ್ತೆ. ಅದಕ್ಕೇ ಈ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ.
ಹಾಗೆಯೇ ನುಗ್ಗೆ ಸೊಪ್ಪಿತ್ತಲ್ವ, ಅದರ ಜ್ಯೂಸ್ ಮಾಡಿ ಈಗ ಕುಡಿತಾ ಇದ್ದೀನಿ. ಟೀ ಕುಡಿಯೋದಕ್ಕಿಂತ ಮುಂಚೆ ಕುಡಿಬೇಕಾಗಿತ್ತು. ಇವತ್ತು ಸ್ವಲ್ಪ ಎಲ್ಲ ಉಲ್ಟಾ ಆಯಿತು. ಸೊಪ್ಪು ತೆಗೆದೆ ಅಲ್ವಾ, ಅದರಲ್ಲಿ ನುಗ್ಗೆ ಸೊಪ್ಪು ಸಿಕ್ತು. ಅದಕ್ಕೆ ಅದನ್ನು ಕೂಡ ಈಗ ಸ್ವಲ್ಪ ಜ್ಯೂಸ್ ಮಾಡಿ ಕುಡಿತಾ ಇದ್ದೀನಿ. ಯಾರಾದರೂ ನನ್ನ ವೀಡಿಯೋ ನೋಡಿದ್ಮೇಲೆ ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿತಾ ಇದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಿನ್ನೆ ಹೆಚ್ಚಿರೋದು ಒಂದು ಸ್ವಲ್ಪ ಕೋಸಿತ್ತು. ನಿನ್ನೆ ಕೋಸಿನ ಪಲ್ಯ ಮಾಡಿದ್ದೆಲ್ಲ, ಅದರಲ್ಲಿ ಸ್ವಲ್ಪ ಕೋಸನ್ನು ತೆಗೆದಿಟ್ಟಿದ್ದೆ ಉಪ್ಪಿಟ್ಟಿಗೆ ಹಾಕೋಣ ಅಂತ ಹೇಳಿ. ಅದು ರಾತ್ರಿ ಮರ್ತು ಹೋಗ್ಬಿಟ್ಟೆ. ಹಾಗಾಗಿ ಬೆಳಗ್ಗೆ ನೆನಪಾಯಿತು ಅದು ಇತ್ತಲ್ವಾ ಅಂತ ಹೇಳಿ ಆ ಕೋಸನ್ನು ಕೂಡ ಇವತ್ತು ಸಾಂಬಾರಿಗೆ ಹಾಕ್ತಾ ಇದ್ದೀನಿ. ನೀವೆಲ್ಲ ನಗ್ತೀರೇನೋ ಕೃಪಾ, ಏನೇನು ಹಾಕಿ ಏನೇನೋ ಮಾಡ್ತೀರಾ ಅಂತ. ಚೆನ್ನಾಗಾಗಿತ್ತು. ಇಡ್ಲಿಗೆ ಕೋಸು ಹಾಕಿ ಸಾಂಬಾರು ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ನನಗೆ ಇಷ್ಟ ಆಗುತ್ತೆ. ನಮ್ಮ ಶ್ರೇಯು ಒಂದು ಸಲ ಮಾಡಿದಾಗ ಹೇಳಿದ್ದ, ಮಮ್ಮಿ ಈ ಥರ ಸಾಂಬಾರು ಮಾತ್ರ ನೀನು ಯಾವತ್ತೂ ಮಾಡಬೇಡ ಅಂತ. ಅವನಿಗೆ ಗೊತ್ತಲ್ವಾ ಮುಂಚೆನೇ ತರಕಾರಿ ಅಂದರೆ ಒಳಗೆ ಹೋಗೋದೇ ಇಲ್ಲ. ನನಗೆ ಕೋಸು ಅಂದರೆ ಭಾಳ ಇಷ್ಟ. ನಂಗೆ ಕೋಸಿನ ಪಲ್ಯ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಾಂಬಾರಿಗೂ ಕೂಡ ಕೋಸನ್ನು ಹಾಕಿದೆ. ಸಾಂಬಾರು ಕೂಡ ಆಯಿತು. ಸಾಂಬಾರಿಗೆ ಈಗ ಒಂದು ಒಗ್ಗರಣೆ ಹಾಕಿದೆ.
Our hearts beat to the city streets. We began to feel the fire. We rise like tall buildings as the chemicals take us higher. The night's young, it has just begun. As she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ನಮ್ಮನೆಯವ್ರು ಹಿಂಗೆ ಹೋದರು ಹಿಂಗೆ ಬಂದರು. ನಂದು ಅಡುಗೆ ಆಗಿ ಪಾತ್ರೆ ತೊಳೆಯೋಷ್ಟೊತ್ತಿಗೆ ಊರಿಂದ ಬಂದರು. ಏನು ರೀ ಇಷ್ಟು ಬೇಗ ಬಂದ್ರಿ ಅಂದೆ. ಕೆಲಸದವರೆಲ್ಲ ನನಗಿಂತ ಮುಂಚೆ ಹೋಗಿ ಕೆಲಸ ಶುರು ಮಾಡಿಬಿಟ್ಟಿದ್ರು. ಮತ್ತು ಅತ್ಲ ತಿಂಡಿನಾದರೂ ಒಯ್ಯೋಣ ಅಂತೇಳಿ ಹಾಗೆ ಊರಿಗೆ ಹೋಗಿ ಒಂದು ಅರ್ಧ ಗಂಟೆ ಇದ್ದು ಬಂದೆ ಅಂತ ಹೇಳಿದ್ರು. ಹಾಗೆ ಈಗ ನಮ್ಮದು ಕೂಡ ತಿಂಡಿ ಆಯಿತು. ನಾನು ನಮ್ಮ ಮನೆಯವ್ರಿಗೆ ಗೋಧಿ ಹಿಟ್ಟನ್ನು ತೊಗೊಬನ್ನಿ ಅಂತಲೇ ಹೇಳಿದ್ದೆ. ತಂದಿದ್ರಂತೆ, ಅದು ಕಾರಲ್ಲೇ ಇತ್ತು. ಗೋಧಿ ತೊಗೊಂಡು ಮಾಡಿಸೋಷ್ಟು ನಮ್ಮ ಮನೆಯವ್ರಿಗೆ ಪುರ್ಸೊತ್ತಿಲ್ಲ. ಹಾಗಾಗಿ ಇದು ಫಾರ್ಚೂನ್ ಅವ್ರದ್ದು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತೆ. ನಾನೇ ಹೇಳಿದ್ದೆ, ಸೂಪರ್ ಮಾರ್ಕೆಟಲ್ಲಿ ಅವತ್ತು ನೋಡ್ಕೊಂಡು ಬಂದಿದ್ದೆ, ಅದನ್ನೇ ತೊಗೊಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ತೊಗೊಬಂದರು. ಹಾಗೆಯೇ ನಿನ್ನೆ ಉಪ್ಪಿಟ್ಟು ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ರವೆನ ಹುರ್ಕೊಂಡಿದ್ದೆ. ಈಗ ಉಳಿದಿರೋ ರವೆನ ಈಗ ಹುರಿದು ಇಟ್ ಇಟ್ಕೊತೀನಿ. ನಾನು ಎಣ್ಣೆ ಹಾಕಲ್ಲ, ಬರೀ ಹಾಗೆ ರವೆನ ಹುರಿದು ಇಡ್ತೀನಿ. ಹಾಗೆ ನಮ್ಮ ಮನೆಯವರು ಸಿಂಬಂಗೆ ಊಟ ಹಾಕ್ತಾಯಿದ್ರು. ನಾನು ಅವರಿಗೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ನಾನು ಇಷ್ಟು ರೆಡಿ ಮಾಡಿ ಇಟ್ಟರೂ ಇದರಲ್ಲಿ ಏನಾದರೂ ಒಂದು ಮರ್ತು ಹೋಗ್ತಾರೆ. ಅದಕ್ಕೇ ಅಲ್ಲೇ ನಿಂತ್ಕೊಂಡು ಪ್ಯಾಕಿಂಗ್ ಆಗೋ ತನಕ ಇರ್ತೀನಿ. ಟೈಮ್ ನೋಡ್ಬೋದು, ಇನ್ನೂ ಒಂಬತ್ತು ಮುಕ್ಕಾಲೇ ಆಗಿಲ್ಲ. ನಮ್ಮ ಮನೆಯವರು ಕೂಡ ಊರಿಗೆ ಹೋಗಿ ಆಯಿತು. ಈಗ ನಾನು ಕೆಲಸದ ಕೈಯಲ್ಲಿ ಕೆಲಸ ಅಂತ ಹೇಳಿ ಇವತ್ತು ಮಜ್ಜಿಗೆ ಕೂಡ, ಅದು ಕೆನೆ ಕೂಡ ತುಂಬ ಆಗೋಗಿತ್ತು ಪಾತ್ರೆದು, ಅದನ್ನು ಅತ್ಲಾಗೆ ಕಡ್ದು ಬಿಡೋಣ ಅಂತ ಮಜ್ಜಿಗೆ ಕೂಡ ಕಡ್ದೆ. ಆಮೇಲೆ ಏನಾಯಿತು ಅನ್ನೋದನ್ನು ಹೇಳ್ತೀನಿ ನಿಮಗೆ.
ಎಂತ ಅಂದರೆ ಇವತ್ತೊಂದು ಎಷ್ಟು ದೊಡ್ಡ ಅನಾಹುತ ಆಗ್ತಿತ್ತಂದರೆ, ಅನಾಹುತ ಆಗಿದೆಯೋ ಇಲ್ಲ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಆದರೆ ನಾನು ಇವತ್ತು ಕಾಲೇ ಮುರ್ಕೊತಾ ಇದ್ದೆ. ಏನಾಯಿತು ಅಂದರೆ, ಚಿನ್ನಿ ಬೆಳಗ್ಗೆ ಮಿಷನ್ ಹಾಕಿದ್ದೀನಿ ಅಂತ ಹೇಳಿದ್ಲಲ್ಲ, ಅದು ನಮ್ಮನೆಯವ್ರು ಬಂದರು, ನಾನು ಮೇಲೆ ಬರಲೇ ಇಲ್ಲ. ನಮ್ಮನೆಯವ್ರು ಬಂದರು, ಮೇಲ್ಗಡೆ ಮಿಷನ್ನು ಅದು ಫುಲ್ ನೀರು ಅಂದರೆ ಲೀಕ್ ಆಗಿಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ. ಆವತ್ತೊಂದಿನ ಅವಳು ಮಿಷನ್ ಮುಟ್ಟಿದಾಗ್ಲೂ ಮಿಷನ್ ಆನ್ ಆಗಿರಲಿಲ್ಲ. ಇವತ್ತು ಹಾಕಿದ್ದಾಳೆ, ಅದು ಯಾಕೋ ಗೊತ್ತಿಲ್ಲ, ಯಾವತ್ತೂ ಹಾಗೆ ಆಗಿರಲಿಲ್ಲ ಮಿಷನಲ್ಲಿ, ಇದು ಮಾಪ್ ಇದು ನೆಲ ಒರೆಸೋ ಮಿಷನಲ್ಲಿ. ಅದು ನೀರು ಸ್ವಲ್ಪ ಇಲ್ಲೇ ನಮ್ಮ ರೂಮಿನ ಎದುರುಗಡೆನೇ ಲೀಕ್ ಆಗಿದೆ. ಆಮೇಲೆ ನಮ್ಮನೆಯವ್ರು ಹೇಳಿದ್ರು, ನೋಡು ನೀರು ಲೀಕಾಗಿ ನೀರು ಬಿದ್ದಿದೆ, ಸಿಂಬ ಏನಾದರೂ ಮೇಲೆ ಬಂದಿದ್ನ ಅಂತ ಕೇಳಿದ್ರು. ಸಿಂಬ ಒಳಗೆ ಬಿಟ್ಟಿಲ್ಲ ಅವನು. ಸಿಂಬ ನಮ್ಮ ಮೇಲೆ ಬಂದು ಸುಸು ಮಾಡ್ತಿದ್ದ ಸಣ್ಣನಿರ್ಬೇಕಿದ್ರೆ. ನಾವೀಗ ಅವನನ್ನು ಒಳಗೆ ಬಿಟ್ಕೊತಾ ಇಲ್ಲಲ್ಲ, ಅಂದರೂ ಚಿನ್ನಿ ಇದ್ದಾಗ ಓಡ್ ಬಂದ್ಬಿಡ್ತಾನೆ. ಇಲ್ಲ ರೀ ಹಾಗೇನೋ ಆಗಿಲ್ಲ ಅಂತ ಅಂದೆ ನಾನು. ಆಮೇಲೆ ಅವರೊಂದು ಬಟ್ಟೆ ಹಾಕಿದ್ದಾರೆ, ಒರೆಸಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಅದನ್ನು ಪೂರ್ತಿ ಕ್ಲೀನಾಗಿ ಒರೆಸಿಲ್ಲ ಅವರು, ಬಟ್ಟೆನೂ ಅಲ್ಲೇ ಬಿಟ್ಟಿದ್ದಾರೆ. ನಾನು ಮೇಲೆ ಬಂದೆ, ಅವಳು ಬೆಡ್ಡೆಲ್ಲ ಕ್ಲೀನಾಗಿ ಮಡ್ಚ ಮಾಡಿರೋದಿಲ್ಲ. ನಾನೇನು ಅಂದ್ಕೊಂಡೆ, ವೀಡಿಯೋನೂ ಒಂದು ಸ್ವಲ್ಪ ಅರ್ಧ ಎಡಿ ಕಾಲು ಭಾಗ ಎಡಿಟಿಂಗ್ ಇತ್ತು, ಅದಷ್ಟನ್ನು ಎಡಿಟಿಂಗ್ ಮಾಡಿ ಅದನ್ನು ಪೋಸ್ಟ್ ಮಾಡೋಕ್ಕೆ ಹಾಕೋಣ, ಹಾಗೆ ಎಲ್ಲ ಇದು ಈಗ ಹತ್ತುವರೆ ಆಗಿತ್ತು, ವೀಡಿಯೋನ ಪಬ್ಲಿಷು ಮಾಡೋಣ ಅಂತ ಮೇಲೆ ಬಂದೆ. ಅದು ನಾನು ಒಳಗೆ ಬಂದಿದ್ದೀನಿ, ಬಂದು ಬೆಡ್ಡೆಲ್ಲ ಸರಿ ಮಾಡಿದ್ದೀನಿ. ಅವಳು ಪಿಲ್ಲೋ ಎಲ್ಲ ಸರಿ ಹಾಕೋದಿಲ್ಲ, ಸರಿ ನನಗೆ ಹೆಂಗೆ ಬೇಕೋ ಹಂಗಿರಲ್ಲ, ಮಾಡಿರ್ತಾಳೆ, ನನಗೆ ಹೆಂಗೆ ಬೇಕೋ ಹಂಗೆ ಇಟ್ಟಿರೋದಿಲ್ಲ. ಹಾಗಾಗಿ ಮಾಡಿ ಎಲ್ಲದೂ ಆಯಿತು, ನಂದು ಯೂಟ್ಯೂಬ್ದು ಕೆಲಸ ಆಯಿತು. ಹೊರಗಡೆ ಬಾಗಿಲು ಸಾರಿ ಹೊರಗಡೆ ಹಿಂಗೆ ಹೋಗೋದಕ್ಕೂ ಅದು ನೀರು ಒರೆಸೇ ಇಲ್ಲ ನಮ್ಮ ಮನೆಯವರು. ಕಾಲು ಜಾರಿ ಅಲ್ಲೇ ಬಿದ್ದೆ, ಕಾಲು ಲಟ್ಟಂತು. ನಾನು ಮುಗೀತು ನನ್ನ ಕೆಲಸ ಅಂತ ನನಗೆ ಗೊತ್ತಿಲ್ಲದಂಗೆ ಕಣ್ಣಲ್ಲಿ ನೀರು ಬರೋಕ್ಕೆ ಶುರುವಾಯಿತು. ಆ ಸೌಂಡಿಗೆ ನನಗೇನೋ ಆಯಿತು ಅಂತ. ಆದರೆ ಎದ್ದು ನಿಂತ್ಕೊಂಡೆ, ಕ ನಿಲ್ಲೋದಕ್ಕೆ ಬಂತು. ಈ ಇದು ನೋವಾಗಿದೆ, ಇದಕ್ಕೆ ಅಂತ ಒಂದು ಬೆಲ್ಟ್ ತಂದಿದ್ದಾರೆ. ಅವರಿಗೂ ಈ ಕೈ ನೋವಾಗಿತ್ತು ನಾನು ಊರಿಗೆ ಹೋಗಬೇಕಿದ್ರೆ, ಅವ್ರು ಬೆಲ್ಟ್ ತಂದಿದ್ದಾರೆ, ಅದನ್ನು ಹಾಕೋ ಅಂತ ಹೇಳ್ತಾ ಇದ್ರು. ತುಂಬ ದಿನದಿಂದ ಇದು ಒಂಥರ ನನಗೆ ಅಷ್ಟೇ ನೋವಿರಲ್ಲ, ಕೆಲವೊಂದು ಸಲ ಮಾತ್ರ ಹಂಗೆ ನೋವಿರುತ್ತೆ. ಅವರಿಗೂ ಹಾಗೆ ಆಗಿತ್ತು, ಆ ಬೆಲ್ಟ್ ಹಾಕೋ ಸಮ ಆಗುತ್ತೆ ಅಂತ ಹೇಳಿದ್ರು. ಅಮ್ಮ ಹೆಂಗೆ ಬಿದ್ದೆ ಅಂದರೆ ನಾನು ನಿಜ ಹೇಳ್ತೀನಿ, ನಿನ್ನೆನೂ ನಾನು ಹಾಗೆ ಬಿದ್ದಿದ್ದೆ. ಅಡುಗೆ ಮನೆಯಲ್ಲಿ ನೀರು ಚೆಲ್ಕೊಂಡು ಚಿನ್ನಿ ಪಾತ್ರೆ ತೊಳೆದೆಲ್ಲ ಹಾಕಿದ್ಲ, ಅದು ಹಿಂಗೆ ಅವ ಒರೆಸ್ತಾ ಇದ್ಲು. ನಾನು ಹೋಗಿ ಸಮ ಅದು ಸೋಪಿನ ನೀರು ಬಿದ್ದಿತ್ತಾ ಪಾತ್ರೆ ತೊಳೆದಿರೋದು, ಅವಾಗಲೂ ಸಮ ಬಿದ್ದಿದ್ದೀನಿ. ಏನೂ ಆಗಲಿಲ್ಲ ನಿನ್ನೆ. ಇವತ್ತು ಮಾತ್ರ ಕಾಲು ಲಟ್ಟಂತೂ ನಡಿಯೋಕ್ಕೆಲ್ಲ ಬರ್ತಾ ಇದೆ ನಮ್ಮನೆ. ನನಗೆ ದುಃಖ ಅಂದರೆ ದುಃಖ, ನಮ್ಮ ಮನೆಯವ್ರ ಮೇಲೆ ಸಿಟ್ಟು. ಅದನ್ನು ನೋಡಿದರೆ ಅದನ್ನು ಒರ್ಸೋದು ಬೇಡವಾ ಅಂತ ನಾನು ನಿಜ ಹೇಳ್ತೀನಿ. ಬಿದ್ದೋಳು ನಾನು ಹತ್ಕಂತ ನೆಲ ಒರೆಸಿನೇ ಎದ್ದಿದ್ದೀನಿ, ನನಗೇನೋ ಆಗೋಯ್ತು ಅಂತ. ಸದ್ಯ ಏನೂ ಆಗಿಲ್ಲ, ಮೆಟ್ಲು ಹತ್ತಿ ಎಲ್ಲ ಇಳಿದೆ.
ನೋಡೋಣ ಅಂತೇಳಿ. ಅದು ಆದರೆ ಸ್ವಲ್ಪ ನಡಿಬೇಕಿದ್ರೆ ಒಂಚೂರು ನೋವು ಆಗುತ್ತೆ. ಆದರೆ ಮೂಳೆ ಗೀಳೆ ಏನೂ ಮುರಿದು ಹೋಗಿಲ್ಲ. ಮಂಡಿ ಮಂಡಿಲೇ ಲಟ್ಟಂತು. ಎಲ್ಲಾದರೂ ಮಂಡಿ ಗಿಂಡಿ ಮುರ್ಕೊಂಡಿದ್ರೆ ಎಂಥ ಕತೆ ಯಪ್ಪ. ನನಗೆ ಎಂಥ ಹೆದರುಬಿಟ್ಟೆ ಅಂದರೆ ನಾನಿವತ್ತು ಎಷ್ಟು ದೊಡ್ಡ ಅನಾಹುತ ಮಾಡ್ಕೊಂಡ್ಬಿಡ್ತಿದ್ದೆ. ಚಿನ್ನಿ ಕಾಲದಲ್ಲಿ ಚಿನ್ನಿ ಅದು ಯಾಕಾರು ಮಿಷನ್ ಹಾಕೋದ್ಲು ಅಂತ. ನಾನು ಯಾವಾಗಲೂ ಈ ಟೈಮಿಗೆ ನಂದು ಕೆಳಗಡೆ ಎಲ್ಲ ಕೆಲಸ ಆದಮೇಲೆ ಮೇಲ್ಗಡೆ ಬಂದು ಮಿಷನ್ ಹಾಕ್ತೀನಿ. ಪಾಪ ಅವಳು ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮಿಷನ್ ಹಾಕಿ ಹೋದರೆ ನನಗೆ ಹೆಲ್ಪ್ ಮಾಡೋದಲ್ಲ. ನಾನು ಅದಕ್ಕೆ ಯಾರ ಹತ್ರನೂ ಏನು ಕೆಲಸ ಮಾಡಿಸ್ಕೊಳ್ಳಲ್ಲ, ನಾನೇ ನೆಟ್ಟಿಗೆ ನೆಮ್ಮ ನೆಮ್ಮದಿಯಾಗಿ ನಿಧಾನವಾಗಿ ಕೆಲಸ ಮಾಡ್ಕೊತೀನಿ. ನಂಗೆ ಯಾರು ಏನು ಕೆಲಸ ಮಾಡಿದ್ರೂ ಇಷ್ಟನೂ ಆಗೋದಿಲ್ಲ. ಅವಳು ಯಾವಾಗಲೂ ಹೇಳ್ತಿರ್ತಾಳೆ, ನಾನು ಅವಳು ಬೆಡ್ ಸರಿ ಮಾಡಿದ್ಲು ಅಂದರೆ ಪಿಲ್ಲೋನ ಅವಳು ನೀಟಾಗಿ ಹಾಕಿರಲಿಲ್ಲ. ಅಂದರೆ ನನಗೆ ನೀಟ್ ಇರಬೇಕು, ಬಂದ ತಕ್ಷಣ ರೂಮ್ ನೋಡಿದ ತಕ್ಷಣ ಖುಷಿ ಅನ್ಬೇಕು. ನೋಡಿ ಬ್ಯಾಗು ಇಲ್ಲೇ ಇದೆ, ಅದೆಲ್ಲದನ್ನು ಕೆಳಗಿಡ್ತಾಳೆ, ಮತ್ತೆ ತೆಗೆದು ಮೇಲಿಡ್ತಾಳೆ, ಹಂಗೆ ಮಾಡಿ ಮಾಡ್ತಾಳಾ. ನಾನು ತೆಗ್ದಿಡ್ಲಿಲ್ಲ. ಈಗ ಬರೀ ಪಿಲ್ಲೋ ಒಂದು ಸರಿ ಮಾಡಿ ನನ್ನ ಗ್ರಾಚಾರ ಅಂದರೆ ನನಗೆ ನಿಜ ಹೆದರಿಕೆ ಆಗ್ಬಿಡ್ತು. ಈಗ ಕೆಳಗಡೆ ಏನೂ ಒರೆಸಿಲ್ಲ ನಾನು. ಟೈಮ್ ಎಷ್ಟು ಗೊತ್ತಾ, ಅರ್ಧ ಗಂಟೆ ಸುಮ್ಮನೆ ಮಲಗ್ಬಿಟ್ಟೆ ನಾನು. ನಂಗೆ ಏನು ಆಗ್ತಾಯಿದೆ ಅಂತ ಗೊತ್ತಾಗ್ತಿಲ್ಲ. ತಲೆ ಎಲ್ಲ ಚಕ್ಕರ್ ಬಂದಂಗಾಗಿ, ಹೊಟ್ಟೆಲೆಲ್ಲ ಸಂಕಟಾಗಿ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ. ಆಮೇಲೆ ಬರಲಾ ಅಂದರು. ಬೇಡ ಮರ್ರ, ನಾನು ಹೆಂಗೋ ಸಮಾಧಾನ ಮಾಡ್ಕೊತೀನಿ, ನೀವು ಬರಬೇಡಿ ಅಂದೆ. ಅವ್ರು ಬರೋದು ಈಗ ಮೂರು ಗಂಟೆ ಆಗುತ್ತಂತೆ, ನೀನು ಊಟ ಎಲ್ಲ ಮಾಡಿರು ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದ್ದೆ ನಾನು. ಮತ್ತೇನೋ ಕೆಲಸನೂ ಇರಲಿಲ್ಲಲ್ಲ, ಹಾಗಾಗಿ ಅದೇ ಮಾ ಎಂಥದೋ ಅಂತಾರೆ, ಮಾಡಬಾರ್ದು ಕೆಲಸ ಮಾಡೋಕ್ಕೋದ್ರೆ ಆಗಬಾರ್ದು ಆಗುತ್ತೆ ಅಂತ. ಸುಮ್ಮನೆ ಕೆಳಗಡೆ ನೆಲ ಒರೆಸ್ಕೊಂಡಿದ್ರೆ ನಂಗೆ ಇದು ಆಗ್ತಾನೆ ಇರಲಿಲ್ಲ ಏನೋ, ಅಷ್ಟೊತ್ತಿಗೆ ಅದು ಒಣಗೂ ಇರ್ತಿತ್ತೇನೋ ಅದು. ಮತ್ತೇನು ಗೊತ್ತಾ, ಅದ್ರ ಕೆಳಗಡೆದು ಒರ್ಸೋದನ್ನು ತೆಗೆದು ಮೊಬೈಲ್ ಒಂದು ಕೈಯಲ್ಲಿ ಅದನ್ನೊಂದು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ಸುಯ್ ಅಂತ ಜಾರಿದ್ದೀನಿ. ಯಪ್ಪ ಕಾಲು ಲಟ್ಟಂತು. ಅದು ಇಲ್ಲೊಂದು ಸ್ವಲ್ಪ ದಪ್ಪ ಆದಂಗೆ ಅನ್ನಿಸ್ತಿದೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಇವತ್ತು ಗೊತ್ತಾಗಲ್ಲ, ಸಂಜೆ ಕಡೆ ಇದ್ರ ಎಫೆಕ್ಟ್ ಏನು ಅಂತ ಗೊತ್ತಾಗುತ್ತೆ.
ನಾನು ವಿಡಿಯೋ ಮಾಡಿ ಕೆಳಗಿಳಿದು ಬರೋ ಬಂದು ಡೈನಿಂಗ್ ಟೇಬಲ್ ಇನ್ನೇನು ಒರೆಸೋಣ ಅನ್ನೋಷ್ಟೊತ್ತಿಗೆ ಹಾಗೆ ನಮ್ಮ ಮನೆಯವರು ಊರಿಂದ ಬಂದರು. ನಾನೇನು ಗೊತ್ತಾ, ತುಂಬ ಸಣ್ಣ ಪುಟ್ಟ ಅದೆಲ್ಲ ಆದರೆ ನಾನು ಸ್ವಲ್ಪ ಹೆದರೋದು ಇಲ್ಲ, ನಾನು ಇದು ಮಾಡೋದು ಇಲ್ಲ. ನಾನು ಹಂಗೆ ಬಿದ್ದ ತಕ್ಷಣ ನನಗೆ ಅದು ಏನಾಯಿತು ಅಂತ ನನಗೆ ಗೊತ್ತಾಗಿಲ್ಲ. ಮತ್ತೇನು ಗೊತ್ತಾ, ಇವಾಗೆಲ್ಲ ನೋವು ತಡ್ಕೊಳಕ್ಕೆ ಆಗಲ್ಲ. ನಂಗೆ ಯಾರಿಗಾದರೂ ಪೆಟ್ಟಾದರೂ ನಂಗೆ ನೋಡೋಕ್ಕಾಗಲ್ಲ, ಅಥವಾ ನನಗೆ ನೋವಾದರೂ ನಂಗೆ ತಡ್ಕೊಳಕ್ಕಾಗಲ್ಲ. ಹಾಗಾಗಿ ನನಗೆ ಕಣ್ಣಲ್ಲಿ ನೀರು ಬರೋಕ್ಕೆ ಶುರು ಆಗೋಯ್ತು. ನಾನು ಅಳ್ತಾನೇ ಫೋನ್ ಮಾಡಿದ್ದೀನಿ ಅವರಿಗೆ. ಮತ್ತು ಅವ್ರು ಏನಾರು ಆದೀತು ಅಂತ ಹೇಳಿ ಬಂದು ಆ ಕಾಲೆಲ್ಲ ಸ್ವಲ್ಪ ಸ್ಟ್ರೆಚ್ಚೆಲ್ಲ ಮಾಡಿ ನೋಡಿದ್ರು, ಏನೂ ಆಗಿಲ್ಲ ಅಂದರು. ದಪ್ಪ ಏನು ಆಗಿರಲಿಲ್ಲ. ನನಗೆ ಹಾಗೆ ಫೀಲ್ ಆಗ್ತಾಯಿತ್ತು, ನಂಗೆ ದಪ್ಪ ಆಗಿದೆ ಆಗಿದೆ ಅಂತ. ಏನಂದರೆ ಕಾಲು ಒಂದು ಸ್ವಲ್ಪ ಭಾರ ಭಾರ ಥರ ಅನ್ನಿಸ್ತಾ ಇತ್ತು. ಮತ್ತು ಆರಾಮಾಗಿ ನಾನು ಏಣಿ ಮೆಟ್ಲೆಲ್ಲ ಇಳ್ಕೊಂಡು ನಡ್ಕೊಂಡು ಬಂದೆ. ಆದರೆ ಯಾವುದೋ ಒಂದು ಆ್ಯಂಗಲಲ್ಲಿ ಮಾತ್ರ ಸ್ವಲ್ಪ ನೋವು ಆಗ್ತಾಯಿತ್ತು ಅಷ್ಟೇ. ಅವರು ಡೈನಿಂಗ್ ಟೇಬಲ್ ಒಂದು ಒರೆಸ್ಕೊಡ್ತೀನಿ, ಉಳಿದಿದ್ದೆಲ್ಲ ನೆಲ ಒರೆಸೋ ಮಿಷನ್ ತಂದು ಹಾಕು ಅಂದರು. ಬೇಡ ಮರ, ನಾನು ನಿಧಾನಕ್ಕೆ ನೆಲ ಒರೆಸ್ಕೊತೀನಿ ಅಂತ ಹೇಳಿ ಮಿಷನ್ ಏನು ಹಾಕಲಿಲ್ಲ. ಹಾಗೆ ನಾನೇ ಕೈಯಲ್ಲೇ ಒರೆಸ್ಕೊಂಡೆ, ಅಂದರೆ ಮಾಪ್ಸ್ಟಿಕ್ಕಲ್ಲೇ ಒರೆಸ್ಕೊಂಡೆ.
ನೋಡಿ, ಇವತ್ತು ನನ್ನ ಕತೆ ಹೀಗಾಯಿತು. ಚಿನ್ನಿ ಹೋಗೋದು ಹೋದ್ಲು, ನನ್ನ ಕಾಲು ಮುರಿದೇ ಹೋಗ್ತಿದ್ಲೋ ಏನೋ ಗೊತ್ತಿಲ್ಲ. ನಾನು ಆಮೇಲೆ ಅವಳಿಗೆ ಫೋನ್ ಮಾಡಿ ಅಂದೆ, ಅಯ್ಯೋ ನಿಂಗೆ ಹೆಲ್ಪ್ ಆಗುತ್ತೆ ಅಂತ ಮಾಡಿದೆ, ಅದು ಹಂಗಾಯ್ತಾ ಅಂತ ಅಂದ್ಲು. ಅವಳು ಹೋಗಬೇಕಿದ್ರೆ ನೋಡಿ ಈ ಥರ ಮಾಡಿ ಹೋಗಿದ್ದಾಳೆ. ಅವಳು ಯಾವತ್ತೂ ಹಾಗೆ ಮಾಪ್ ಎಲ್ಲ ಹಾಕೋದಿಲ್ಲ. ಅದು ಅವಳ ಕೆಲಸನೇ ನಾವು ರೆಡಿಯಾಗು ರೆಡಿಯಾಗು ಅಂತ ಹತ್ತು ಸಲ ಹೇಳಬೇಕು. ಇವತ್ತು ನನ್ನ ಕೆಲಸ ಮಾಡಿ ಯಾವತ್ತೂ ಮಾಡದೇ ಇರೋಳು ಈ ಥರ ಮಾಡಿ ಹೋಗಿದ್ಲು. ಪಾಪ ಅವಳಿಗೂ ಅದು ಗೊತ್ತಾಗಿಲ್ಲ. ನಮ್ಮನೆಯವ್ರು ಅದನ್ನು ಒರೆಸ್ಬಿಟ್ಟಿದ್ರೆ ಅದೇನೂ ಆಗ್ತಿರ್ಲಿಲ್ಲ. ಏನೋ ನನ್ನ ಅದೃಷ್ಟ ಇವತ್ತು ಚೆನ್ನಾಗಿತ್ತು, ಒಂಚೂರಲ್ಲೇ ಆಗೋ ಅನಾಹುತ ತಪ್ಪಿತು ಅಂತಲೇ ಹೇಳ್ಬೋದು. ನಾಳೆ ಏನಾಯಿತು ಅನ್ನೋದನ್ನು ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.